ಕರ್ನಾಟಕ ಸರ್ಕಾರ ಬಂದ ಮೇಲೆ ಉಪಾಸ ಮಂದಿ ಸಾಯ್ತಾ ಇಲ್ಲ.
ಹದಿನೈದು ಲಕ್ಷ ಹಾಕ್ತೇನಂದ್ರಿ, ಫೋಕಸ್ ಆಯಿತು.
ಹೇಳ್ಬೇಕ.
ಬರಲಿ ಬರದೇ ಇರಲಿ, ಅವಂಗ ಹಾಕೋದು ನಾವು.
ಬಿ ಜೆ ಪಿಯವ್ರು ಬಂದ್ರೆ ಬರಲಿ, ಸೈಡ್ಲಿಂದ ಇರಲಿ.
ಸರ್, ಈಗ ಲೋಕಸಭಾ ಎಲೆಕ್ಷನ್, ಎಂ ಪಿ ಎಲೆಕ್ಷನ್ಸ್, ಈ ಉತ್ತರ ಕನ್ನಡ ಕ್ಷೇತ್ರಕ್ಕೆ ಯಾರು ಬರಬೇಕು ಅನ್ಸುತ್ತೆ?
ಹಾಂ, ಅಂಜಲಿ ನಿಂಬಾಳ್ಕರ್ M P election Congress.
ಯಾಕೆ sir? ಅದು ಯಾಕೆ ಅವರೇ ಯಾಕೆ ಅಂತ?
ಅವ್ರು ಕೆಲಸ ಮಾಡ್ಸ್ಯಾರ ರೀ, ದೇಶಪಾಂಡೆ ಅವರು ಭಾಳ ಕೆಲಸ ಮಾಡ್ಸ್ಯಾರ. ಕಾಂಗ್ರೆಸ್ ಅವರು ಅವರು ಹಿಂಗೆ ಹೆಂಗೆ ಹಿಂಗೆ ಎಲ್ಲ ಭಾಳ ಸವಲತ್ತು ಮಾಡ್ಯಾರ. ಜನಕ್ಕೆ ಆದಂಗೆ ಸವಲತ್ತು ಭಾಳ ಕೊಟ್ಟಾರ. ಹೆಚ್ಚು ಕಮ್ಮಿ ಇಲ್ಲ ಅಂದ್ರೂ ಭಾಳ ಸ ಈಗ ಬಡವ್ರ ಮಂದಿ ಉಪವಾಸ ಸಾಯೋದು ಬದ್ಲಿ ಅವ್ರು ಕಾಂಗ್ರೆಸ್ ಅವ್ರು ಬಂದ ಮೇಲೆ, ಕರ್ನಾಟಕ ಸರ್ಕಾರ ಬಂದ ಮೇಲೆ ಉಪವಾಸ ಮಂದಿ ಸಾಯ್ತಾ ಇಲ್ಲ. ಹಾಂ, ಎರಡು ಸಾವಿರ ರೂಪಾಯಿ ರೊಕ್ಕನೂ ಕೊಡ್ತಾ ಇದ್ದಾರೆ, ಎಲ್ಲನೂ ಕೊಡ್ತಾ ಇದ್ದಾರೆ. ಅವರು ಭಾಳ ಸಹಾಯ ಮಾಡ್ಯಾರ. ಗೌರ್ಮೆಂಟ್ ಯಾವುದೂ ಇರಲಿ, ನಮ್ಗೇನು ಫರಕಿಲ್ಲ. ಬಡವ್ರಿಗೆ ಸಹಾಯ ಆಗ್ಬೇಕು, ಹೊಟ್ಟಿಗೆ ಜೀವನ ಮಾಡ್ಬೇಕಂದ್ರೆ ಒಂದು ಏನಾದ್ರೆ ಉದ್ಯೋಗ ಮಾಡಿಕೊಡ್ಬೇಕು. ಬಿ ಜೆ ಪಿ ಸರ್ಕಾರ ಹಂಗೆ ಮಾಡೇ ಇಲ್ಲ. ಹತ್ತು ವರ್ಷ ನೋಡ್ತಾ ಇದ್ದೀವಿ.
ಸರ್, ಎರಡು ಸಾವಿರ ರೂಪಾಯಿ ಕೊಡೋದ್ರಿಂದ, ಬಸ್ ಫ್ರೀ ಮಾಡೋದ್ರಿಂದ ಮಹಿಳೆಯರ ಹತ್ರ ಸೋಂಬ ಸೋಂಬೇರಿಗಳಾಗ್ತಾರೆ, ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ ಬೇರೆಯವರು.
ಇಲ್ಲ ಇಲ್ಲ ಇಲ್ಲ, ಅದೇನಿಲ್ಲ. ಎಲ್ಲಿ ಮಹಿಳೆಯವರು ಅವ್ರ ಗಂಡಗಳು ಕಳ್ಸಂಗಿಲ್ಲ ಇದ್ರೆ, ರೊಕ್ಕ ಕೊಡಂಗಿಲ್ಲ ಇದ್ರೆ, ಯಾವ ಆಯ್ತು ಮಾಡೋದು, ಯಾವ ದೇವ್ರಿಗೆ ಹೋಗೋದು, ಅದೆಲ್ಲ ಮಾಡಿ ಬಂದಾರೆ ಮಹಿಳೆಯವರು. ಖುಷಿದಾರೆ ಅವರು. ಇಷ್ಟು ಜ ಇಷ್ಟು ವರ್ಷ ಆಗಿಲ್ಲ ಇತ್ತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಚಲೋ ಕೆಲಸ ಮಾಡೈತಿ ಕಾಂಗ್ರೆಸ್. ನಾವು ಇವು ಈ ಸಲನೂ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕ್ತೀವಿ. ಈ ಸಲನೂ ಅವ್ರಿಗೆ ಗೆಲ್ಲಿಸ್ ಬಂದು ಕೊಡ್ತೀವಿ.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಚಾರ್ ಬಾರಿ ಎಂ ಪಿ ಆಗಿದ್ರು ಕ್ಷೇತ್ರದಲ್ಲಿ.
ನಾ ಅವರು ಎಂ ಪಿ ಆದಾಗ ಎಲೆಕ್ಷನ್ಗೆ ಅನಂತ್ ಕುಮಾರ್ ಅವರು ಒಂದೇ ಸಲ ಬರೋದು. ಎಲೆಕ್ಷನ್ ಮುಗಿದ ಮೇಲೆ ಮತ್ತೆ ಬರಂಗಿಲ್ಲ ಅವರು ಹೊರಗೆ. ಎಲೆಕ್ಷನ್ ಹೆಂಗೆ ಹತ್ತಿರ ಬರ್ತೈತಿ ಹಂಗೆ ಬರ್ತಾರೆ ಅವ್ರು ಪ್ರಚಾರಕ್ಕೆ.
ಏನೇನು ಡೆವಲಪ್ಮೆಂಟ್ ಬೇಕು ಉತ್ತರ ಕನ್ನಡಕ್ಕೆ?
ಉತ್ತರ ಕನ್ನಡಕ್ಕೆ ರೋಡ್ಗೆ ಆಗಿದ್ದಿದೆ, ಫ್ಯಾಕ್ಟ್ರಿಗಳು ಸ್ವಲ್ಪ ಚಾಲಿದೆ. ಒಂದು ಎರಡು ಫ್ಯಾಕ್ಟ್ರಿ ಚಾಲು ಮಾಡಿದಾರೆ, ಮತ್ತೆ ಅನುಕೂಲ ಆಗ್ತಿದೆ. ದೇವ್ರಿಗೆ ಕೊಟ್ಟಾನೆ ಅನುಕೂಲ ಆಗ್ತಾಯಿದೆ. ದುಡಿದು ತಿಂತಾ ಇದ್ದೀವಿ, ಚಲೋ ಇದೆ. ಏನು ಈ ಊರಾಗ ಏನು ಅಂಥದ್ದು ಏನಿಲ್ಲ, ಶಾಂತಿ ಇದೆ, ಎಲ್ಲ ಕೂಡಿ ಇರ್ತೀವಿ. ಎಲ್ಲ ಮುಸ್ಲಿಂ, ಹಿಂದೂ ಎಲ್ಲ ಯಾವುದು ಹಬ್ಬ ಬರಲಿ ಎಲ್ಲ ಕೂಡಿ ಮಾಡ್ತೀವಿ.
ಲೋಕಸಭಾ ಎಲೆಕ್ಷನ್, ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಈ ಭಾಗದಲ್ಲಿ ನಿಮ್ಗೆ ಯಾರು ಬರಬೇಕು ಅನ್ಸುತ್ತೆ ಸರ್?
ನಮಗೆ ಕಾಂಗ್ರೆಸ್ ಬರಬೇಕು.
ಯಾಕೆ ಸರ್ ಕಾಂಗ್ರೆಸ್ ಯಾಕೆ?
ಯಾಕಂದ್ರೆ ಈಗ ಉದ್ಯೋಗ ಕೊಡ್ಬೇಕಂದ್ರೆ ಅದೇ ಸರ್ಕಾರ. ಬಾಕಿದೆಲ್ಲ ಇರೋದೆಲ್ಲ ಫೋಕಸ್. ಹದಿನೈದು ಲಕ್ಷ ಹಾಕ್ತೇನಂದ್ರಿ, ಫೋಕಸ್ ಆಯಿತು. ಜೀರೋ ಅಕೌಂಟ್ ಮಾಡಿಸಿ ಕ್ಯೂ ಒಳಗೆ ಜನ ನಿಂತು ಜೀರೋ ಅಕೌಂಟ್ ಮಾಡಿಸಿದ್ರೆ ಹದಿನೈದು ಹದಿನೈದು ಲಕ್ಷ ರೂಪಾಯಿ ಬರ್ತದಂತೇಳಿ ಹದಿನೈದು ರೂಪಾಯಿನೂ ಬಂದಿಲ್ಲ ಅದ್ರಾಗೆ. ಎರಡು ಸಾವಿರ ರೂಪಾಯಿ ಸರ್ಕಾರ ಕೊಡ್ತಾ ಇದೆ ಮಹಿಳೆಯರಿಗೆ ಜ ಮತ್ತು ಬಸ್ ಪಾಸ್ ಫ್ರೀ ಇದೆ, ಮತ್ತು ಉದ್ಯೋಗ ಕೊಡ್ತಾ ಇದೆ, ಮತ್ತು ಅನ್ನ ಭಾಗ್ಯ ಕೊಡ್ತಾ ಇದೆ, ಗೃಹಲಕ್ಷ್ಮಿ ಫ್ರೀ ಇದೆ, ಎಲ್ಲ ಸೌಲಭ್ಯ ಇದೆ.
ಅದರ ಪ್ರಕಾರ ಇನ್ನು ಮುಂದೆ ಕಾಂಗ್ರೆಸ್ಸೇ ಬರೋದು.
ಸರ್, ಈಗ ಕಾಂಗ್ರೆಸ್ ಅಂದ್ರೆ ಅಂಜಲಿ ನಿಂಬಾಳ್ಕರ್ ಅಂದ್ಕೊಂಡಿದ್ದಾರೆ, ಬಿಜೆಪಿ ಕಡೆ ಕಾಗೇರಿ ಅಂದ್ಕೊಂಡಿದ್ದಾರೆ.
ಹೌದೌದು, ಅದು
ಇವರಿಬ್ಬರಲ್ಲಿ ಯಾರು ಬರ್ಬೋದು
ನಾಲ್ಕು ಬಾರಿ ಅಂಜಲಿ ನಿಂಬಾಳ್ಕರ ಶಾಸಕಿ ಆಕಿ. ಇವಾಗ ಎಂ ಪಿ ಎಲೆಕ್ಷನ್ ಗೆಲ್ತಾರಂಥೇಳಿ ನಮ್ಗೆ ವಿಶ್ವಾಸ ಇದೆ.
ಅಂತ ವಿಶ್ವಾಸ ಇದೆ. ಸರ್, ಡೆವಲಪ್ಮೆಂಟ್ ಒಂದು ಏನು ಬೇಕು ಈ ಭಾಗಕ್ಕೆ?
ಡೆವಲಪ್ಮೆಂಟ್ ನಮಗೇನಿಲ್ಲ, ಉದ್ಯೋಗದ ಒಂದು ಯಾವ್ದಾರ ನೀರಿನ ಫ್ಯಾಕ್ಟ್ರಿ ಅದು ಇದು ಬೇಕು, ಮತ್ತೆಂತ ಇಲ್ಲ.
ಹ್ಞೂ ಹ್ಞೂ
ಒಂದು ಫ್ಯಾಕ್ಟ್ರಿ ಇದೆ ನಮಗೆ.
ಹ್ಞೂ
ಉದ್ಯೋಗ ಅಂದರೆ ಒಂದು ನೀರಿನ ಫ್ಯಾಕ್ಟ್ರಿ, ನೀರೇನು ಕಡಿಮೆ ಇಲ್ಲ ನಮ್ಮ ದಾಂಡೇಲಿ ಉದ್ಯೋಗಿಗೆ. ಮತ್ತು ಸಫಾರಿ ಅದು ಇದು ಇದೆ, ಬಟ್ ಒಂದು ಫ್ಯಾಕ್ಟ್ರಿ ಒಂದು ಆದರೆ ಸಾಕು, ಉದ್ಯೋಗ ನಡೀತದೆ.
ಈಗ ಎಲೆಕ್ಷನ್ ಮತ್ತೆ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ನಿಮಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ಹಾಂ,
ಕಾಂಗ್ರೆಸ್ ಅವರ, ಬಿಜೆಪಿ ಅವರ, ಯಾರು?
ಯಾರೋ ನಮ್ಗೆ ನಮ್ಮ ಮೊದಲಿಂದ ದೈವ ಇದ್ದಾರೆ, ಬರ್ತಾರೆ, ಬಂದೇ ಬರ್ತಾರೆ.
ಮುಂದೆ ಬರ್ತಾರೆ.
ಹಾಂ
ಹಾಂ,
ಅವ್ರು ಯಾರು?
ಹಾಂ ಬರೋರು ನಿಮ್ಗೆ ಹೇಳ್ತಾರೆ ಏನು ಒಳಗೆ
ಅವ್ರು ಯಾರು ಬರೋರು? ಏ ಕಾಂಗ್ರೆಸ್ ಅಂತ ಹೇಳ, ಅದಕ್ಕೆ ನಾ ಹಿಡ್ಕೊಂಡು ಬಡಿಯಂಗಿಲ್ಲ.
ಬರೀ ಮತ್ತೆ ಜಗಳ ಆಗ್ತೈತೆ ಅಲ್ಲಿ. ನಿನ್ನ ಒಬ್ಬ ಜಗಳ ಐತೆ.
ಇಲ್ಲ ಇಲ್ಲ,
ನಾವು ಮೊದಲಿಂದ ಇಂದಿರಾ ಗಾಂಧಿ ಓಟ್ ಕೈಗಿನ ಹಾಕೋದು,
ಎಲ್ಲಿ? ಹಾಂ,
ಹಾಂ ಹಾಂ ಅಷ್ಟೇ ಹೇಳ್ಬೇಕ.
ನಾವು ಯಾರಿಗೂ ಹಾಕೋಲ್ಲ. ಬರಲಿ ಬರದೇ ಇರಲಿ, ಅವಂಗ ಹಾಕೋದು ನಾವು.
ಹ್ಞೂ ಹಂಗೆ ಹಾಕೋದು? ಯಾಕೆ ಹಾಕೋದು ಅವ್ರಿಗೆ?
ಆ
ಅವನಲ್ಲ ಕಾಂಗ್ರೆಸ್ ಅದು
ಯಾಕೆ ಅವ್ರಿಗೆ ಹಾಕೋದು?
ಯಾಕೆ ನಮಗೆಲ್ಲ ಹೆಲ್ಪ್ ಮಾಡತ್ತಾರ.
ಸಿದ್ದರಾಮಯ್ಯ.
ಹೆಲ್ಪ್ ಮಾಡತ್ತಾರ?
ಹಾಂ, ಪೆನ್ಷನ್ ಮಾಡಿದಾರು, ಮತ್ತು ಐದು ಕಿಲೋ ಅಕ್ಕಿದು ಹೆಲ್ಪ್ ಮಾಡಿದಾರು, ಮತ್ತು ರಂಡಿ ಮುಂಡಿಗೆ ಎರಡು ಸಾವಿರ ರೂಪಾಯಿ ಪಗಾರ ಮಾಡಿದಾರೆ.
ಏನೇ ಹೆಲ್ಪ್ ಮಾಡಾರ ನಿಮಗೆ? ಹಾಂ, ಹ್ಞೂ
ಒಬ್ರಿಗೆ ಸಿಗಾಯ್ತಿ, ಒಬ್ರಿಗೆ ಸಿಗಾಕಿಲ್ಲ, ಹಿಂಗಾಗೈತಲ್ಲ.
ಹ್ಞೂ
ಗೃಹಲಕ್ಷ್ಮಿ ರೊಕ್ಕ ಮಾಡಿದ್ದಾರು, ಮತ್ತೇನು ಮಾಡಿದ್ದಾರು ಅಂತ ಹೇಳ.
ಓ, ಮತ್ತೆ ಎಲ್ಲ ಮಾಡಿದಾರಲ್ಲ.
ಹಾಂ, ಈಗ ಎಲೆಕ್ಷನ್ ಅಮ್ಮ ಯಾಕೆ?
ನಮಗೆ ಕಾಂಗ್ರೆಸ್ ಬರ್ಬೇಕ್ರಿ. ಯಾಕೆ ಅಂದ್ರೆ ನಮ್ಮ ಕಾಂಗ್ರೆಸ್ಲಿಂದ ಹೆಣ್ಮಕ್ಳಿಗೆ ಎಲ್ಲರಿಗೂ ಲಾಭ ಐತಿ.
ಏನೇನು ಲಾಭ ಆಗೈತೆ ಅಮ್ಮ ನಿಮಗೆ?
ಏನು ಲಾಭ ಐತಂದ್ರೆ ಪೆನ್ಷನ್ ಕೊಡತ್ತಾರ ಗಂಡಸತ್ತರ್ಗೆ.
ಹಾಂ,
ಅದು ಏನು ಎಲ್ಲರೂ ಕೊಡ್ತಾರಲ್ಲ? ಇಲ್ಲ,
ಹ್ಞೂ
ಹೌದು, ಎಲ್ಲರೂ ಕೊಡ್ತಾರೆ.
ಎಲ್ಲರೂ ಕೊಡ್ತಾರೆ.
ಹಾಂ
ಆಮೇಲೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಬರ್ತೈತಿ.
ಹ್ಞೂ
ಹ್ಞೂ ಅಕ್ಕಿ ಫ್ರೀ ಐತಿ,
ಮತ್ತೇನು ಅಕ್ಕಿ ಫ್ರೀ ಐತಿ, ಅಕ್ಕಿ ರೊಕ್ಕ ಉಳ್ದು ರೊಕ್ಕ ಕೊಡ್ತಾರೆ. ಮತ್ತು ಬಸ್ ಫ್ರೀ ಐತಿ.
ಬಸ್ ಫ್ರೀ ಇದೆ, ಮತ್ತು ಏನಂತ ಕೊಡ್ಬೇಕು ಇನ್ನು ಅವರು?
ಹ್ಞೂ
ಮತ್ತೇನು ಕೊಡ್ಬೇಕು ಅವರು?
ಹ್ಞೂ ಮತ್ತು ಈಗ ಬಂದಂದ್ರೆ ಐವತ್ತು ಸಾವಿರ ರೂಪಾಯಿ ಐತಿ.
ಹಾಂ, ನಮಗೆ ಹಂಗಾಗಿ ನಮಗೆ ಕಾಂಗ್ರೆಸ್ ಬರ್ಬೇಕು.
ಹಾಂ ಮೇಡಮ್, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತ ನಿಂತ್ಕೊಂಡಿದ್ದಾರೆ ಎಂ ಪಿ ಕ್ಯಾಂಡಿಡೇಟು, ಅವ್ರು ಗೆಲ್ಬೋದಾ?
ಹ್ಞೂ, ಗೆಲ್ಬೋದು. ಎದಕ್ಕೆ ನಿಂತಾರೆ ಅವರು?
ಹಾಂ, ಕಾಂಗ್ರೆಸ್ ನಿಂತಾರೆ, ಗೆಲ್ತಾರೆ.
ಕಾಂಗ್ರೆಸ್ ನಿಂತಾರೆ, ಗೆಲ್ತಾರೆ ತಗೋರಿ. ಹ್ಞೂ, ಓಟ್ ಹಾಕ್ತೀವಲ್ಲ ನಾವು ಎಲ್ಲರೂ, ಗೆಲ್ತಾರೆ.
ಹಾಂ, ಹಾಗಾಗಿ ಗೆಲ್ತಾರೆ ಅವರು. ಯಾಕೆ ಬಿ ಜೆ ಪಿ ಬೇಡವಾ?
ಬಿ ಜೆ ಪಿಯವ್ರು ಬಂದ್ರೆ ಬರಲಿ, ಸೈಡ್ಲಿಂದ ಇರಲಿ.
ಹಾಂ,
ಯಾವ್ದ್ರ ಯಾಕೆ ಬರಲಿ, ಯಾವ್ದು ಬಂದರೂ ಚಲೋನೇ.
ಯಾವುದೊಂದು ಚಲೋನೆ. ಡೆವಲಪ್ಮೆಂಟ್ ಏನು ಬೇಡವಾ ನಿಮಗೆ? ಏನು ಬೇಕು ಡೆವಲಪ್ಮೆಂಟ್?
ಡೆವಲಪ್ಮೆಂಟ್ ಆಗ್ತೈತಲ್ಲ, ಯಾವ್ದು ಬಂದರೂ ಡೆವಲಪ್ಮೆಂಟ್ ಮಾಡಲೇಬೇಕಲ್ಲ.
ಅಲ್ಲ, ಏನೇನು ಬೇಕು ಅಂತ.
ಏನು ಬೇಡ, ಅವ್ರು ಮಾಡ್ತಾ ಇರ್ತಾರೆ, ನಮಗೇನು ನಾವು ಕೇಳಿದವರು ಮಾಡ್ತಾರೆ ಇಲ್ಲಲ್ಲ.
ಹಾಂ, ನೀವು ಹೇಳೋದಿದ್ದಾನೆ ಮಾಡೋಕ್ಕಾಗುತ್ತೆ ಅವರು.
ಏ ಆಮೇಲೆ ನೋಡೋಣ, ಬರಲಿ ಯಾವ ಸರ್ಕಾರ ಬರ್ತೈತೆ ಆಮೇಲೆ.
ಆಮೇಲೆ ನಿಮಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ಹಾಂ, ನಮ್ಮದು ಕಾಂಗ್ರೆಸ್ಸೇ ಇದೆ ಸರ್.
ಕಾಂಗ್ರೆಸ್ ಇದೆ. ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಎದಕ್ಕಿದೆ ಅಂದರೆ ಎಲ್ಲಕ್ಕಿಂತ ಅನುಕೂಲ ಅದು. ಎಲ್ಲ ನಮಗೆ ಕನ್ನಡ ಜಾಸ್ತಿ ಬರೋಲ್ಲ.
ಪರವಾಗಿಲ್ಲ, ಹಿಂದಿನ ಹೇಳಿ.
ನಮಗೆ ಅಂದರೆ ಯಾಕೆ ನಮಗೆ ಅಂದರೆ ಕಾಂಗ್ರೆಸ್ ಯಾಕೆ ಇಷ್ಟ ಅಂದರೆ, ಕೆಲವು ಕೆಲವು ಮಂದಿದು ಏನು ಥಿಂಕ್ ಇದೆ, ಆ ಥಿಂಕ್ಲಿಂದ ಕಾಂಗ್ರೆಸ್ ನಡೀತದೆ.
ಹ್ಞೂ
ಮಂದಿ ಯಾವುದೋ ಒಂದು ಇದಿರಲಿ, ಕೆಲಸ ಇರಲಿ, ಯಾವುದು ಇದಿರಲಿ, ಆದರೆ ಒಂದು ಬೆನಿಫಿಟ್ ಇರಲಿ, ಅದು ಕಾಂಗ್ರೆಸ್ಲಿಂದ ಇದೆ.
ಕಾಂಗ್ರೆಸ್ ನಡೀತದೆ ಸರ್. ಈಗ ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅಂತ ನಿಂತ್ಕೊಂಡಿದ್ದಾರೆ.
ಹಾಂ.
ಅವರೇನಾದರೂ ಗೆಲ್ಬೋದು?
ನಮ್ಮದು ಹೇಳಕ್ಕೆ ಬರಲ್ಲ, ಯಾಕೆಂದರೆ ಕೆಲವೊಂದು ಸಲ ಇದಾಗಿದೆ. ಆದರೆ ಕಾಂಗ್ರೆಸ್ ಈ ಸಲ ಬರೋ ಚಾನ್ಸಸ್ ಇದೆ.
ಸರ್, ಏನೇ ಅನುಕೂಲ ಮಾಡಿದೆ ನಿಮಗೆ ಕಾಂಗ್ರೆಸ್ ಕಡೆಯಿಂದ?
ನಮ್ಮದು ಅನುಕೂಲ ಅಂದರೆ ಭಾಳ ಇದೆ. ಯಾಕೆಂದರೆ ಈಗ ಈ ಸಲ ತುಂಬ ಮಹಿಳೆಯರಿಗೆ ಇದು ಮಾಡಿದೆ ಮತ್ತು ಇದಿದೆ, ಚೆನ್ನಾಗಿದೆ. ನಮಗೆ ಅದು ಒಂದು ಇದು.
ಕಾಂಗ್ರೆಸ್ ಬರ್ಬೋದು.
ಬರ್ಬೋದು.